ಅಕ್ರಮ ಸಿಲಿಂಡರ್ ರೀಫಿಲ್ಲಿಂಗ್ ರಸ್ತೆ ಮೇಲೆ ದಾಳಿ, ಮೂವರು ಆರೋಪಿಗಳ ಬಂಧನದಿಂದ 8.81 ಲಕ್ಷ ರೂಪಾಯಿ ವಶಕ್ಕೆ. ಹುಬ್ಬಳ್ಳಿ ಹೊರವಲಯದ ತಾರಿಹಾಳದ ಜೋಡಳ್ಳಿ ರಸ್ತೆಯ ಕೋಳಿ ಫಾರಂ ಬಳಿ 248 ಸಿಲಿಂಡರ್ ವಶಪಡಿಸಿಕೊಂಡಿರುವ ಘಟನೆ ನಡೆದಿದೆ. ಖಚಿತ ಮಾಹಿತಿ ಮೇರೆಗೆ ಹುಬ್ಬಳ್ಳಿ ಗ್ರಾಮಾಂತರ ಠಾಣೆ ಪೊಲೀಸರು ದಾಳಿ ನಡೆಸಿದ್ದಾರೆ. ಆರೋಪಿಗಳು ವಾಣಿಜ್ಯ ಸಿಲಿಂಡರ್ಗಳಲ್ಲಿ ಅಕ್ರಮವಾಗಿ ಗೃಹ ಬಳಕೆಯ ಅನಿಲವನ್ನು ತುಂಬುತ್ತಾ ಇದ್ರು ಎನ್ನಲಾಗಿದೆ. ರೀಫಿಲ್ಲಿಂಗ್ ಸ್ಟೇಷನ್ ಮೇಲೆ ದಾಳಿ ನಡೆಸಿ ಸಿಲಿಂಡರ್ ಹಾಗೂ ರೀಫಿಲ್ಲಿಂಗ್ ಮಷಿನ್ ವಶಪಡಿಸಿಕೊಂಡಿದ್ದಾರೆ. ಬಂಧಿತ ಆರೋಪಿಗಳಲ್ಲಿ ವಿದ್ಯಾನಗರದ ಶಿರೂರ್ ಪಾರ್ಕ್ ನಿವಾಸಿ ಈರಣ್ಣ ಹೊಸಪೇಟೆ, ರಾಜಸ್ಥಾನ ಖಾವಾದ ಕೈಲಾಸ ಗೌಡೇರ್, ತಾರಿಹಾಳದ ಮಹಮ್ಮದ್ ಐನಾಪುರ್ ಸೇರಿದಂತೆ ಬಂಧಿತರಿಂದ ಎರಡು ಮಿನಿ ಕಾರ್ಗೋ ವಾಹನಗಳು, ನಾಲ್ಕು ರೀಫಿಲ್ಲಿಂಗ್ ಯಂತ್ರಗಳು, ತೂಕದ ಯಂತ್ರಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಮಹಮ್ಮದ್ ಅವರ ಕೋಳಿ ಫಾರಂನಲ್ಲಿ ಒಂದು ಕೃತ್ಯ ನಡೆಯುತ್ತಿತ್ತು. ಆರೋಪಿಗಳು ಅಕ್ರಮವಾಗಿ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ಗಳನ್ನು ದಾಸ್ತಾನು ಮಾಡ್ತಿದ್ರು ಎನ್ನಲಾಗಿದೆ. ಅವರ ಅನಿಲವನ್ನು ರೀಫಿಲ್ಲಿಂಗ್ ಯಂತ್ರಗಳ ಮೂಲಕ ವಾಣಿಜ್ಯ ಬಳಕೆಗಾಗಿ ಖಾಲಿ ಸಿಲಿಂಡರ್ಗಳಲ್ಲಿ ತುಂಬಿಸಲಾಗ್ತಾ ಇತ್ತು. ಅಷ್ಟರಲ್ಲಿ ಆರೋಪಿಗಳು ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾರೆ. ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, ಧಾರವಾಡ.